ಡಿ ಬಾಸ್ ಅಂದರೆ ಗೊತ್ತಲ್ಲ, ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಸುಮ್ನೆ ಕರೆಯಲ್ಲ ಅವ್ರನ್ನ. ಏನು ಇವ್ರು ಇನ್ನೂ ಬರೀ ಸ್ಟೇಟ್ ಲೆವೆಲಲ್ಲೇ ಇದ್ದಾರೆ, ಪ್ಯಾನ್ ಇಂಡಿಯಾಗೆ ಯಾಕೆ ಹೋಗ್ತಾ ಇಲ್ಲ?
ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ.
ಸೊ ಇವಾಗ ತಾನೇ ನಾವು KAATERA ಮೂವಿ ನೋಡ್ಕೊಂಡ್ ಬಂದ್ವಿ. ಫೈನಲಿ ರಿಲೀಸ್ ಆಗಿ 3 ವಾರ ಆಯ್ತಾ? ಎಸ್, ಒಂದು 3 ವಾರ ಆಗಿದೆ. ಇವಾಗ ಹೋಗ್ತಾ ಇದೀವಿ ಮೂವಿಗೆ. ತುಂಬಾ ಜನ ನನ್ನ ಕಮೆಂಟ್ ಸೆಕ್ಷನಲ್ಲೆಲ್ಲಾನು KAATERA ಮೂವಿ ರಿವ್ಯೂ ಮಾಡಿ, KAATERA ಮೂವಿ ರಿವ್ಯೂ ಮಾಡಿ. ಕೆಲವು ಜನ ಅಂತೂ ಬೈಯಕ್ಕೆ ಶುರು ಮಾಡ್ಬಿಟ್ರು, ಬೇರೆ ಲ್ಯಾಂಗ್ವೇಜ್ ಮೂವೀಸ್ ನೋಡ್ತೀರಾ ಹಾಗೆ ಹೇಗೆ ಅಂತ. ಇಲ್ಲ, ಇವ್ರು ಆ್ಯಕ್ಚುಲಿ ಇರಲಿಲ್ಲ, ನಾನು ಒಬ್ಳೆ ಮೂವಿಗೆಲ್ಲ ಹೋಗೋದಿಲ್ಲ, ಅದಕ್ಕೋಸ್ಕರ ಹೋಗಿಲ್ಲ ಅಷ್ಟೇ. ಸೊ ಇದೆಲ್ಲ ಸೈಡ್ಗೆ ಹಾಕಿ ನಮ್ಗೆ ಹೇಗೆ ಅನಿಸ್ತು ಮೂವಿ, ನನಗೆ ಹೇಗೆ ಅನಿಸ್ತು ಅಂದರೆ, ನನಗೆ ಪಕ್ಕ ಎಂಟರ್ಟೈನಿಂಗ್ ಆಗಿತ್ತು, ಚೆನ್ನಾಗಿತ್ತು ಮೂವಿ. ಆ ಹೀರೋಯಿನ್ ಕೂಡ ಚೆನ್ನಾಗಿ ಮಾಡಿದ್ರು. ಎಲ್ಲ ಮಾಸ್ ಡೈಲಾಗ್ಸು, ಫೈಟ್ಸು, ತುಂಬ ಫೈಟ್ಸ್ ಇದೆ ಮೂವಿನಲ್ಲಿ, ಸಾಂಗ್ಸು ಎಲ್ಲಾನು ಒಂಥರ ಇಷ್ಟ ಆಯಿತು. ತರುಣ್ ಸುಧೀರ್ ಅವ್ರ ಡೈರೆಕ್ಷನ್ ಅಂದರೆ ಸ್ವಲ್ಪ ಮೂವಿ ಈ ಟೈಪೇ ಇರುತ್ತೆ ಅಂತ ಗೊತ್ತಿತ್ತು. ಸೊ ಫನ್ ಫೀಲ್ಡ್ 3 ಅವರ್ಸ್ ಹೇಗೋಯ್ತು ಅಂತ ಗೊತ್ತಾಗಿಲ್ಲ. It was not at all a boring movie. ಒಂದು ಸ್ವಲ್ಪ ಕಾಮಿಡಿ ಅಲ್ಲಿ ಇಲ್ಲಿ ಎಲ್ಲ ಫ್ಯಾಕ್ಟರು ಇತ್ತು ಮೂವಿಲಿ. Romance, comedy, emotion. Basically movie ಬಂದು ಕ್ಯಾಸ್ಟ್ ಸಿಸ್ಟಮ್ ಬಗ್ಗೆ, ಈ ಜಾತಿ ಜಾತಿ ಅಂತ ಯಾರು ತುಂಬಾನೇ ತಲೆ ಕೆಡ್ಸ್ಕೊತಾ ಇರ್ತಾರೆ, ಆ ಒಂದು ಕಾನ್ಸೆಪ್ಟ್ ಮೇಲೆ ಮಾಡಿದ್ದಾರೆ ಮೂವಿ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ನಿಂಗೆ ಹೆಂಗೆ ಅನಿಸ್ತು?
ಸೊ ಆ್ಯಕ್ಚುಲಿ ನಾವೇನು ರಿವ್ಯೂ ಕೊಡಬೇಕಂತ ಇವಾಗ ಫಿಲಮ್ಗೆ ಹೋಗಿಲ್ಲ.
ಹೌದು.
ಇದು ನಾನು ಇದ್ದಿದ್ದಿದ್ರೆ ಫಸ್ಟ್ ವೀಕಲ್ಲೇ ಹೋಗಿರ್ತಾ ಇದ್ವಿ. ಬಟ್ ನಾನು ರಾಜಸ್ಥಾನ್ ರೈಡಲ್ಲಿದ್ದೆ. ಸೊ ಇವಾಗ ಆಲ್ರೆಡಿ DV ಇನ್ ಕನ್ನಡನಲ್ಲಿ ಬರ್ತಾ ಇದೆ, ಶುರು ಆಗಿದೆ ಸೀರೀಸು, ನೀವೆಲ್ಲ ನೋಡ್ತಾ ಇರ್ತೀರಾ. ಸೊ ಅದಕ್ಕೆ ನಾನು ಬರೋಷ್ಟೊತ್ತಿಗೆ ಇರುತ್ತೋ ಇಲ್ವೋ ಅಂದ್ಕೊಂಡ್ಬಿಟ್ಟಿದ್ದೆ, ಯಾಕಂದರೆ ನಮ್ಮ ರೈಡೇ 2 ವೀಕ್ಸ್ ಇತ್ತು. ಸೊ ಇದು third week actually film release ಆಗಿ.
ಹೌದು.
ಇವಾಗೂ ಥಿಯೇಟ್ರಲ್ಲಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, it has been very successful. ಒಳ್ಳೆ film, no doubt about it. But ಏನಂದರೆ ಕಾನ್ಸೆಪ್ಟು, ಸ್ಟೋರಿ ಲೈನು ಇದೆಲ್ಲ ತುಂಬ ಓಲ್ಡ್. ಇದು ಈ ಜಾತಿ ಬಗ್ಗೆ, ಆಮೇಲೆ ಈ ಹಳ್ಳಿ ಜಾತಿ ಇದೆಲ್ಲ ತುಂಬ ಟೈಮಿಂದ ತಗೊಂಬರ್ತಾವ್ರೆ ಇದೇ ಪ್ಯಾಟರ್ನಲ್ಲಿ ಫಿಲಮ್ಗಳು. ಕಾನ್ಸೆಪ್ಟ್ ಹೊಸದೇನಿಲ್ಲ. ಬಟ್ ಡಿ ಬಾಸ್ ಅಂದರೆ ಗೊತ್ತಲ್ಲ, ಬಾಕ್ಸ್ ಆಫೀಸ್ ಸುಲ್ತಾನ ಅಂತ ಸುಮ್ನೆ ಕರೆಯಲ್ಲ ಅವ್ರನ್ನ. ಸೊ ಅವ್ರದ್ದೇ ಒಂದು ಲೀಗ್ ಇದೆ, ಅವ್ರದ್ದೇ ಒಂದು ಲೇನ್ ಇದೆ. ಇಸನ್ ಹಳೆ ಪ್ಲೇಯರ್ ಅವರು. ಇವಾಗ ಯಾರೋ ಹೊಸ ಹುಡುಗರು ಪ್ಯಾನ್ ಇಂಡಿಯಾ ಮಾಡ್ತವ್ರೆ, ನೇಷನ್ ವೈಡ್ ಹೋಗ್ತವ್ರೆ ಅಂತ ಇವರು ಅವ್ರ ಮೇಲೆಲ್ಲ ಕಾಂಪಿಟೇಷನ್ಗೆ ಇಳಿಯೋದು ಆ ಥರ ಎಲ್ಲ ಮೈಂಡ್ಸೆಟ್ ಇಲ್ಲ ಅವ್ರಿಗೆ. ಸೊ ಅವರೇ ಅದನ್ನು ಓಪನ್ ಆಗಿ ಹೇಳಿದ್ದಾರೆ, ನಾವು ಪ್ಯಾನ್ ಇಂಡಿಯಾಗೆ ಹೋಗ್ಬೋದು, ಬಟ್ ನಮ್ಗೆ ಅದು ಬೇಕಾಗಿಲ್ಲ, ನಮ್ಗೆ ಇಲ್ಲಿರೋದೇ ಸಾಕು ಅಂತ ಅವರೇ ಒಪ್ಕೊಂಡಿದ್ದಾರೆ. ಅದು it's actually true. ಈಗ ಈಗಿನ ಟ್ರೆಂಡು, ಈಗಿನ ಜನ್ರೇಷನ್ನು, ಈ ಪ್ಯಾನ್ ಇಂಡಿಯಾ ಮೂವೀಸು ಇದೆಲ್ಲ ಪ್ರಾಬ್ಲಿ ಅವ್ರಿಗೆ ಇಷ್ಟ ಆಗ್ತಾ ಇಲ್ವೋ ಏನೋ. So will leave it to him. But ಅವ್ರು ಏನೇ ಮೂವಿ, ಯಾವುದೇ ಮೂವಿ ಮಾಡಿದ್ರು ಪಕ್ಕಾ ಎಂಟರ್ಟೈನ್ಮೆಂಟ್ಗಂತೂ ಮೋಸನೇ ಇಲ್ಲ.
ಸೊ ಪಕ್ಕಾ ಪೈಸಾ ವಸೂಲ್.
ಎಸ್.
ಆ್ಯಂಡ್ his acting ಸಖತ್ತಾಗಿದೆ.
and
ಅವ್ರೇನು ಏನು ರೂಕಿ ಪ್ಲೇಯರ್ ಏನು ಅಲ್ವಲ್ಲ, ಅವ್ರು ಏನೇ ಕೊಟ್ರು ಸಖತ್ತಾಗಿ ಮಾಡ್ತಾರೆ ಅವರು.
ಹೌದು
ಮೂವಿ ಅಂತೂ 100%. 3 ಅವರ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲ್ಲ. ತುಂಬ ಲಾಂಗ್ ಮೂವಿ ಇದೆ ಆ್ಯಕ್ಚುಲಿ.
ಹೌದು, 3 ಅವರ್ಸ್ ಮೇಲೆ ಇದೆ.
ಸೊ ವೆರಿ ಗುಡ್ ಮೂವಿ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಾನು ಆ್ಯಕ್ಚುಲಿ Kaatera ಮಿಸ್ ಆಗೋಯ್ತಲ್ಲಪ್ಪ ಅಂತ ಅಂದ್ಕೊಂಡಿದ್ದೆ. Thank God, thank you guys for making it successful. ಅದಕ್ಕೆ 3 ವಾರ ಇದೆ ಥಿಯೇಟ್ರಲ್ಲಿ, ಇಲ್ಲಾಂದಿದ್ರೆ ನಾನು OTT ಇಲ್ಲ ನೋಡಬೇಕಾಗಿತ್ತು.
ಹ್ಞೂ, ಆ್ಯಕ್ಚುಲಿ ನಾವು ಸುಮಾರು ಮೂವೀಸ್ ಹೋಗ್ತಿರ್ತೀವಲ್ಲ, ನಮಗೆ ಗೊತ್ತು 2 ವೀಕ್ಸ್ ಎಂಥ ಮೂವಿ ಆದರೂ 2 ವೀಕ್ಸೇ ಲಾಸ್ಟ್ ಅಲ್ಲ ದೀಪು? 2 ವೀಕ್ಸ್ ಮೇಲೆ ಅಂದರೆ ಎಲ್ಲೂ ಇರೋದೇ ಇಲ್ಲ.
2 ವೀಕ್ಸ್ ಮೇಲೆ ಇರೋದಿಲ್ಲ, ಎತ್ಬಿಟ್ಟಿರ್ತಾರೆ.
ಇದ್ರೂ ತುಂಬ ಮೇನ್ ಸ್ಟ್ರೀಮ್ ಥಿಯೇಟರ್ಸಲ್ಲಿ ಮಾತ್ರ ಇರುತ್ತೆ.
ಎಸ್ಪೆಷಲಿ ಇವಾಗ ಬಂದಿರೋ ಮೂವೀಸ್, ಹನುಮಾನ್ ಬಂದಿದೆ, ಜಾಕ್ ಮಿಲ್ಲರ್ ಬಂದಿದೆ, ಇವೆಲ್ಲ ಅದನ್ನ
ಹನುಮಾನ್ ಬಂದಿದೆ, ಮೇರಿ ಕ್ರಿಸ್ಮಸ್ಸು, ಆಮೇಲೆ ಕ್ಯಾಪ್ಟನ್ ಮಿಲ್ಲರು, ಏನೇನೋ ಮೂವೀಸ್ಗಳು ಬಂದಿದೆ. But still third week Captain Miller.
Jack Miller ಅಂತೀನಿ, ಕ್ಯಾಪ್ಟನ್ ಮಿಲ್ಲರ್ ಅದು Actually.
ನಾನೇನು ಯಾವ್ದು ಮೂವಿ ನಂಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡೆ. ಎಸ್
ಅವೆಲ್ಲ ಸದ್ಯಕ್ಕಂತೂ ನೋಡೋ ಟೈಮ್ ಇಲ್ಲ, ನಾನು ಸಿಕ್ಕಾಪಟ್ಟೆ ಬ್ಯುಸಿ ಶೆಡ್ಯೂಲಲ್ಲಿ ಇದ್ದೀನಿ. ಬಟ್ Kaatera ಪ್ರಾಬ್ಲಿ ನೆಕ್ಸ್ಟ್ ವೀಕಿಗೆ ಇರುತ್ತೋ ಇಲ್ವೋ ಅನ್ನೋ ಭಯ ಇತ್ತು, ಅದಕ್ಕೆ ಇವತ್ತು ಹೋಗಿ ಮುಗಿಸ್ಕೊಂಡ್ ಬಂದ್ಬಿಟ್ವಿ. ಬಟ್ ಸಖತ್ತಾಗಿದೆ ಗುರು ಫಿಲಮ್ ಅಂತ, ಸೂಪರ್.
ಎಸ್,
ಆಮೇಲೆ ಆ ಮಾಲಾಶ್ರೀ ಅವ್ರ ಮಗಳಿಗೆ ನಾನು ಆ್ಯಕ್ಚುಲಿ ಮೂವಿ ನೋಡೋಕೆ ಮುಂಚೆ ಈ ಟ್ರೋಲ್ ಗೀಲೆಲ್ಲ ಮಾಡ್ತಾರಲ್ಲ, ಇವ್ರನ್ನೆಲ್ಲ ಏನಕ್ಕೆ ಹಾಕೋಬೇಕಿತ್ತು, ಇವಳು ಕನ್ನಡನೇ ಬರಲ್ಲ ಹಂಗೆ ಹಿಂಗೆ ಅಂತ ಮಾತಾಡ್ತಾಯಿದ್ರು.
ಆರಾಧನಾ.
I don't know ಜನರ ಪ್ರಾಬ್ಲಮ್ ಏನಂತಾನೆ ಅರ್ಥ ಆಗಲ್ಲ. ಅವ್ರು ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ವೆರಿ ಗುಡ್ ಸ್ಕ್ರೀನ್ ಪ್ರೆಸೆನ್ಸ್ ಇದೆ, ಅವ್ರ ಎಕ್ಸ್ಪ್ರೆಸಿವ್ ಫೇಸು, ಮೂವಿ ಕರೆಕ್ಟಾಗಿ ಆ ಪಾತ್ರಕ್ಕೆ ಏನು ಬೇಕೋ ಕರೆಕ್ಟಾಗಿ ಇದ್ದಾರೆ ಅವರು.
ಹೌದು. ಹ್ಞೂ
ಅದೇನು ಜನನೋ ಸುಮ್ಮನೆ ಏನೋ ಒಂದು ಕಾಗೆ ಗೂಬೆ ಕೂರ್ಸೋ ಕೆಲಸ ಮಾಡ್ತಾರೆ, ಇವರೇನೋ ಭಾರಿ ಕಿಸ್ಬಿಟ್ಟಂಗೆ. ಅವೆಲ್ಲ ಸುಮ್ಮನೆ ಬ್ಲೇಮ್ ಗೇಮು ಹೇಟ್ ಗೇಮ್ ಮಾಡಬಾರ್ದು. ಹೊಸೊಬ್ಬರಿಗೆ ನಾವೇ ಎನ್ಕರೇಜ್ ಮಾಡಬೇಕು.
ಹ್ಞೂ
ಇಲ್ಲಾಂದರೆ ಬೇರೆಯವ್ರನ್ನ ಕರ್ಕೊಂಬಂದರೆ ನೀವು ಕನ್ನಡದವ್ರಿಗೆ ಚಾನ್ಸ್ ಕೊಡಲ್ಲ ಅಂತಂತೀರಾ, ಈ ಥರ ಹೊಸೊಬ್ರಿಗೆ ಚಾನ್ಸ್ ಕೊಟ್ಟರೆ ಇನ್ನೇನೋ ಒಂದು ರೀಸನ್ ಕೊಡ್ತೀರಾ. ಅದು ಏನು ಜನಕ್ಕೆ ಏನು ಮಾಡಿದ್ರು ಪ್ರಾಬ್ಲಮ್ ಆಗಿರುತ್ತೆ, ಅದೊಂದು ಬೇಜಾರು.
ಆ್ಯಕ್ಚುಲಿ ನಾನು ಹಂಗೆ ಅಂದ್ಕೊಂಡೆ, ಸುಮಾರು ಜನ ಟ್ರೋಲ್ ಎಲ್ಲ ಮಾಡ್ತಿದ್ರಲ್ಲ, ಏನು ಹೆಂಗೆ ಮಾಡಿದಾರೋ ಅಂತ. ಬಟ್ ಆ್ಯಕ್ಚುಲಿ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೋ ಆ ಆ್ಯಕ್ಟಿಂಗು ಚೆನ್ನಾಗಿದೆ, ಸ್ಕ್ರೀನಲ್ಲಿ ಅವ್ರನ್ನ ನೋಡೋಕ್ಕೂ ಚೆನ್ನಾಗಿದೆ, ಚೆನ್ನಾಗಿದೆ.
ಕರೆಕ್ಟಾಗಿದೆ ಎಕ್ಸ್ಪ್ರೆಸಿವ್ ಫೇಸ್ ಅವ್ರದ್ದು.
ಎಸ್, ಚೆನ್ನಾಗಿ ಮಾಡಿದ್ದಾರೆ.
ಮಾಲಾಶ್ರೀ ಅವ್ರದ್ದು ಹೆಚ್ಚು ಕಮ್ಮಿ ಮಾಲಾಶ್ರೀನೇ ಹೋಲ್ತಾರೆ ಅನ್ಸುತ್ತೆ ಅವ್ರ ಮಗಳು ಕೂಡ.
ಹಾಂ,
ಆಮೇಲೆ ಇವರು ನಮ್ಮ ಡಿ ಬಾಸ್ ಅವರ ಅಕ್ಕನ ಮಗನೂ ಮಾಡಿದ್ದಾರೆ, ಅವರ ಯಂಗರ್ ವರ್ಷನ್ ಪಾತ್ರ ಮಾಡೋಕ್ಕೆ.
ಯಂಗರ್ ವರ್ಷನ್. ಎಸ್.
ಅವ್ರನ್ನು ಕರೆಕ್ಟಾಗಿ ಡಿ ಬಾಸ್ ಚಿಕ್ಕವರಿದ್ದಾಗ ಹೆಂಗೆ ಕಾಣಿಸ್ತಾ ಇದ್ರೋ ಪ್ರಾಬ್ಲಿ ಅದೇ ಥರ ರಿಸೆಂಬ್ಲೆನ್ಸ್ ಇದೆ.
ಹ್ಞೂ,
ಅದೊಂದು ಆ್ಯಕ್ಚುಲಿ ಚೆನ್ನಾಗಿ ಸಿಂಕ್ ಆಯ್ತು ಆ ಮೂವಿಗೆ.
ನಂಗೆ ಗೊತ್ತಿರಲಿಲ್ಲ ಅವರೇ ಅಂತ, ಇವ್ರು ಹೇಳಿದ್ಮೇಲೆ ಗೊತ್ತಾಯಿತು.
ಹಾಂ, ಇಲ್ಲ ಅವರು ಲಾಂಚ್ ಮಾಡಿದ್ದಾರೆ ಅನ್ಕೊಂತೀನಿ ಆಲ್ರೆಡಿ, ಏನೋ ಗೊತ್ತಿಲ್ಲ, ಅವ್ರದ್ದು ಟಾಕ್ಸ್ ನಡೀತಾನೆ ಇದೆ ಸುಮಾರು ದಿನದಿಂದ. ಸೊ ಇದ್ರದ್ದು ಸಕ್ಸಸ್ ಪಾರ್ಟಿ ಮಾಡಿ ಅದೇನೇನೋ ಇಶ್ಯೂ ಕಾಂಟ್ರವರ್ಸಿ ಎಲ್ಲ ಕ್ರಿಯೇಟ್ ಆಯ್ತಲ್ಲ ತಿರ್ಗಾ ಜೆಟ್ಲಾಗ್ ಪಬ್ಬಲ್ಲಿ ಅದು ಇದು ಎಲ್ಲ, ಅದೆಲ್ಲ ಮುಗಿಸ್ಕೊಂಡು ಇದಾದ್ಮೇಲೆ ನಾವು ಫಿಲಮ್ ನೋಡ್ತಾ ಇದ್ವಿ.
ಹ್ಞೂ, ಹೌದು ಹೌದು. ಹ್ಞೂ, ಸಕ್ಸಸ್ ಪಾರ್ಟಿ ಆದಮೇಲೆ ನಾವು ನೋಡ್ತಾ ಇದೀವಿ.
ನೋಡ್ದೆ ಹೆಂಗೋ ನೋಡಿದ್ವಲ್ಲ.
ಇದು ರಿವ್ಯೂ ಅಲ್ಲ, ಜಸ್ಟ್ ಸುಮ್ಮನೆ ನೋಡಿದ್ವಿ ಅಂತ ಅಷ್ಟೇ. ಯಾಕಂದರೆ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರಲ್ವಾ, ಸೊ ಅದಕ್ಕೋಸ್ಕರ ಇದನ್ನು ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ ಮಾಡಿ ನಮ್ಗೇನು ಅನಿಸ್ತು ಅಂತ ಹೇಳ್ತಾ ಇದ್ದೀನಿ. ನಂಗೆ ಗೊತ್ತು ಆಲ್ರೆಡಿ ನಮ್ಮ ವ್ಯೂವರ್ಸಲ್ಲಿ ಒಂದು 90% ಆಫ್ the ಜನ ಈ ಮೂವಿನ ನೋಡ್ಬಿಟ್ಟಿರ್ತೀರ ಅಂತ. ನೋಡಿಲ್ಲ ಅಂದರೆ ಹೋಗಿ ನೋಡಿ.
ನಾನು ನೋಡ್ದಂಗೆ ಪ್ಯಾನ್ ಇಂಡಿಯಾ ಯಾರೇ ಹೋಗ್ಲಿ ನಮ್ಮ ಇಂಡಸ್ಟ್ರಿಯಿಂದ ಎಷ್ಟೇ ಹೈಪು ಯಾರಿಗೆ ಏನೇ ಬಂದ್ರೂ ಕರ್ನಾಟಕದಲ್ಲಿ ಪ್ರಾಪರ್ ಹೈಪ್ ಇರೋದು ಡಿ ಬಾಸ್. ಪ್ರಾಬ್ಲಿ ಅವ್ರ ಹೈಪ್ನ ನಾನು ಬೇರೆ ಯಾವ ಆ್ಯಕ್ಟ್ರಿಗೂ ನೋಡಿಲ್ಲ ಅನ್ಕೊತೀನಿ.
ಹ್ಞೂ.
ಎಸ್, ಇದ್ದಾರೆ, ಬಟ್ ಇವ್ರ ರೇಂಜ್ಗೆ
ಹೆಸರಲ್ಲೇ ಬಾಸ್ ಇಟ್ಕೊಂಡಿದ್ದಾರೆ.
ಅವರ ಲೆಗಸಿ ಮೇಂಟೈನ್ ಮಾಡ್ತಾರೆ. ಸುಮ್ಮನೆ ಡಿ ಬಾಸ್ ಅಂತ ಕರೆಯಲ್ಲ ಅವ್ರನ್ನ.
ಹ್ಞೂ, ಹೌದು,
ಲೆಗಸಿ ಅವ್ರು ನೋಡಿ ಇವತ್ತಿಗೂ ಮೇಂಟೈನ್ ಮಾಡೇ ಮಾಡ್ತಾರೆ. ಅವ್ರು ಮಾಡೋದು ಕರೆಕ್ಟಾಗಿ ಒಂದಿಂದ ಒಂದೇ ಒಂದು ಬೌಂಡ್ರಿಗೆ ಇರ್ಬೋದು, ಬಟ್ ಅದನ್ನ ಕರೆಕ್ಟಾಗಿ ಮಾಡ್ತಾರೆ ಅವ್ರು. ಆ ಥರ ಮನುಷ್ಯ.
ಚೆನ್ನಾಗಿ ಮಾಡಿದ್ದಾರೆ ಮೂವಿ. ಮೂವಿ ಚೆನ್ನಾಗಿದೆ. Even I like it.
ಅವ್ರನ್ನ ಕಂಪೇರು ಮಾಡಕ್ಕೆ ಹೋಗ್ಬಾರ್ದು ಆ್ಯಕ್ಚುಲಿ ಹೊಸ ಟ್ರೆಂಡ್ಗೆ. ಏನು ಇವ್ರು ಇನ್ನೂ ಬರೀ ಸ್ಟೇಟ್ ಲೆವೆಲಲ್ಲೇ ಇದ್ದಾರೆ, ಪ್ಯಾನ್ ಇಂಡಿಯಾಗೆ ಯಾಕೆ ಹೋಗ್ತಾ ಇಲ್ಲ ಅಂತೆಲ್ಲ ಅದು ಬಿಟ್ಬಿಡ್ಬೇಕದು. ಅವ್ರ ಲೀಗೆ ಬೇರೆ, ಅವ್ರು ಏನು ಬೇಕಾಗೋ ಅವ್ರು ಅದ್ರ ಅವಶ್ಯಕತೆನೂ ಇಲ್ಲ ಅವ್ರಿಗೆ ಪ್ಯಾನ್ ಇಂಡಿಯಾ ಹೋಗೋ ಅವಶ್ಯಕತೆ. ಇನ್ನೂ ಒಳ್ಳೊಳ್ಳೆ ಮೂವೀಸ್ ಬರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ, ನೋಡೋಣ.
ಎಸ್, ನನಗೆ ಡಿ ಬಾಸ್ ಅವ್ರನ್ನ ರೊಮ್ಯಾಂಟಿಕ್ ಮೂವಿನಲ್ಲಿ ನೋಡೋಕೆ ತುಂಬ ಇಷ್ಟ. That side of ಆ ಥರದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ನೋಡೋಣ ನೆಕ್ಸ್ಟ್ ಯಾವ ಮೂವಿ ಬರುತ್ತೆ ಅಂತ, ಅಲ್ಲಿವರೆಗೂ ಕಾಯ್ತಾ ಇರೋಣ. ಸೊ ನಮಗೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯ್ತು ಅಂತ ಗೊತ್ತು. ಸೊ ಕಮೆಂಟ್ ಸೆಕ್ಷನಲ್ಲಿ ಇವಾಗ ಹೋಗಿ ಹೇಳಿ ನೋಡಿದ್ದೀವಿ ನಾವು, ಓಕೆನಾ?